ಲಂಕಾ ದೊರೆ ರಾವಣನ ತಾಯಿ ಕೈಕಶಿ ಮಹಾನ್ ಶಿವಭಕ್ತೆ ಆಗಿರುತ್ತಾಳೆ. ನಿತ್ಯ ಸಮುದ್ರ ದಡದ ಮರಳಿನಲ್ಲಿ ಶಿವಲಿಂಗ ಮಾಡಿ ಪೂಜೆ ಸಲ್ಲಿಸುತ್ತಿರುತ್ತಾಳೆ. ಇದನ್ನು ನೋಡಿದ ರಾವಣ ಶಿವನ ಆತ್ಮಲಿಂಗವನ್ನೇ ತಂದುಕೊಡುವುದಾಗಿ ಹೇಳುತ್ತಾನೆ. ಆತ್ಮಲಿಂಗ ಪಡೆದುಕೊಳ್ಳಲು ರಾವಣ ಘೋರ ತಪಸ್ಸು ಮಾಡುತ್ತಾನೆ. ಇನ್ನು ರಾವಣ ಆತ್ಮಲಿಂಗ ಪಡೆದರೆ ದೇವತೆಗಳಿಗೆ ತೊಂದರೆಯಾಗಲಿದೆ ಎಂದು ಅರಿತು ನಾರದ ಮುನಿ ವಿಷ್ಣುವಿನ ಬಳಿ ಹೋಗಿ ಈ ಕುರಿತ ಮಾಹಿತಿ ನೀಡುತ್ತಾನೆ. ಇತ್ತ ಶಿವ ತಪಸ್ಸಿಗೆ ಒಲಿಯದ ಹಿನ್ನೆಲೆಯಲ್ಲಿ ರಾವಣ ಕೈಲಾಸ ಪರ್ವತವನ್ನೇ ಎತ್ತಿ ಹಿಡಿಯುತ್ತಾನೆ. ಆಗ ಶಿವ ದೇವಿ ಪಾರ್ವತಿಯೊಂದಿಗೆ ಪ್ರತ್ಯಕ್ಷನಾಗುತ್ತಾನೆ. ಪಾರ್ವತಿಯನ್ನು ನೋಡಿದ ರಾವಣ ಆತ್ಮಲಿಂಗದ ಬದಲಿಗೆ ಪಾರ್ವತಿಯನ್ನೇ ಕೇಳುತ್ತಾನೆ. ಆಗ ಶಿವ ಆಯಿತು ಕರೆದುಕೊಂಡು ಹೋಗು ಎನ್ನುತ್ತಾನೆ. ರಾವಣ ಪಾರ್ವತಿಯನ್ನು ಕರೆದುಕೊಂಡು ಹೋಗಬೇಕಾದರೆ ಪ್ರತ್ಯಕ್ಷನಾಗುವ ನಾರದ ಮುನಿ ಪಾರ್ವತಿ ಭೂಲೋಕದಲ್ಲಿದ್ದಾಳೆ, ನೀನು ಕರೆದುಕೊಂಡು ಹೋಗುತ್ತಿರುವುದು ಪಾರ್ವತಿಯನ್ನಲ್ಲ ಎಂದು ಹೇಳುತ್ತಾನೆ. ಆಗ ರಾವಣ ಪಾರ್ವತಿಯನ್ನು ಬಿಟ್ಟು ನಾರದ ಮುನಿ ಹೇಳಿದ ಸ್ಥಳಕ್ಕೆ ಹೋಗಿ ಪಾರ್ವತಿ ವೇಷದಲ್ಲಿದ್ದ ಮಂಡೋದರಿಯನ್ನು ಮದುವೆಯಾಗುತ್ತಾನೆ. ನೀನು ಕರೆದುಕೊಂಡು ಬಂದಿದ್ದು ಪಾರ್ವತಿಯನ್ನಲ್ಲ ಎಂದು ತಾಯಿ ಕೈಕಶಿ ರಾವಣನಿಗೆ ತಿಳಿಸುತ್ತಾಳೆ. ಆಗ ತಾನು ಮೋಸ ಹೋಗಿರುವುದಾಗಿ ತಿಳಿದ ರಾವಣ ಮತ್ತೆ ಆತ್ಮಲಿಂಗ ಪಡೆಯಲು ತಪಸ್ಸು ಮಾಡುತ್ತಾನೆ. ಶಿವ ಒಲಿಯದಿದ್ದಾಗ ತನ್ನೊಂದೊಂದೇ ತಲೆ ಕಡಿದು ಶಿವನಿಗೆ ಅರ್ಪಿಸಲು ಮುಂದಾಗುತ್ತಾನೆ. ಆಗ ಶಿವ ಪ್ರತ್ಯಕ್ಷನಾಗಿ ರಾವಣನಿಗೆ ಆತ್ಮಲಿಂಗ ನೀಡುತ್ತಾ ಒಂದು ಷರತ್ತು ವಿಧಿಸುತ್ತಾನೆ. ದಾರಿ ಮಧ್ಯೆ ಎಲ್ಲಿಯೂ ಆತ್ಮಲಿಂಗವನ್ನು ನೆಲದ ಮೇಲೆ ಇಡಬಾರದು ಎಂದು ಹೇಳುತ್ತಾನೆ. ಆಗ ನಾರದಮುನಿ ಗಣೇಶ ಬಳಿ ಹೋಗಿ ಹೇಗಾದರೂ ಮಾಡಿ ರಾವಣ ಆತ್ಮಲಿಂಗ ತೆಗೆದುಕೊಂಡು ಹೋಗುವುದನ್ನು ತಡೆಯಬೇಕೆಂದು ಹೇಳುತ್ತಾನೆ. ಗಣೇಶ ಬ್ರಾಹ್ಮಣ ಬಾಲಕನ ವೇಷದಲ್ಲಿ ರಾವಣನನ್ನು ಹಿಂಬಾಲಿಸುತ್ತಾನೆ. ಆಗ ನಾರದಮುನಿ ವಿಷ್ಣುವಿನ ಮೂಲಕ ಸೂರ್ಯ ಮರೆಯಾಗುವಂತೆ ಮಾಡುತ್ತಾನೆ. ಮಹಾನ್ ದೈವ ಭಕ್ತನಾಗಿದ್ದ ರಾವಣ ಸಂಧ್ಯಾವಂದನೆ ಮಾಡಬೇಕೆಂದು ಬ್ರಾಹ್ಮಣ ಬಾಲಕನ ವೇಷದಲ್ಲಿದ್ದ ಗಣೇಶನ ಕೈಯಲ್ಲಿ ಆತ್ಮಲಿಂಗ ನೀಡಿ ಸಂಧ್ಯಾವಂದನೆ ಮಾಡಲು ತೆರಳುತ್ತಾನೆ. ಆಗ ಗಣೇಶ ಬೇಗ ಬರಬೇಕೆಂದು ರಾವಣನಿಗೆ ಷರತ್ತು ವಿಧಿಸುತ್ತಾನೆ. ಗಣೇಶ ಉಪಾಯವಾಗಿ ರಾವಣನನ್ನು ಕರೆದಂತೆ ಮಾಡಿ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುತ್ತಾನೆ. ಈ ಮೂಲಕ ಶಿವನ ಷರತ್ತನ್ನು ಉಲ್ಲಂಘಿಸುತ್ತಾನೆ. ಆಗ ಸಿಟ್ಟಿನಿಂದ ಬರುವ ರಾವಣ ಬ್ರಾಹ್ಮಣ ವೇಷಧಾರಿ ಗಣೇಶನ ತಲೆ ಮೇಲೆ ಹೊಡೆಯುತ್ತಾನೆ. ನೆಲದ ಮೇಲಿಟ್ಟಿದ್ದ ಆತ್ಮಲಿಂಗ ಕೀಳಲು ಪ್ರಯತ್ನಿಸುತ್ತಾನೆ. ಆಗ ಶಿವ ಮತ್ತು ಪಾರ್ವತಿ ಮತ್ತೆ ಪ್ರತ್ಯಕ್ಷವಾಗಿ ಆತ್ಮಲಿಂಗ ಕೀಳದಂತೆ ತಡೆಯುತ್ತಾರೆ. ಈ ನಡುವೆಯೇ ಆತ್ಮಲಿಂಗದ ನಾಲ್ಕು ಚೂರುಗಳು ಮುರುಡೇಶ್ವರ ಹಾಗೂ ಆಸುಪಾಸಿನ ಸ್ಥಳಗಳಲ್ಲಿ ಬೀಳುತ್ತವೆ. ಆತ್ಮಲಿಂಗ ಈಗಿನ ಗೋಕರ್ಣದಲ್ಲೇ ಉಳಿಯುತ್ತದೆ. ಅದನ್ನೇ ಮಹಾಬಲೇಶ್ವರನ ಹೆಸರಿನಲ್ಲಿ ಈಗ ಪೂಜಿಸಲಾಗುತ್ತಿದೆ.